Hello, welcome back to my YouTube channel. ಇವತ್ತು ಚಿಕ್ಕಲಾಲಹಳ್ಳಿಯಿಂದ ಒಬ್ರಕ್ಕ ಫ್ರೆಂಡು ಅವರು ಗೃಹ ಪ್ರವೇಶಕ್ಕೆ ಅಂತ ಕರೆದಿದ್ರು. ಗೃಹ ಪ್ರವೇಶಕ್ಕೆ ಹೋಗೋಣ ಅಂತ ಹೋಗ್ತಿದ್ದೀವಿ ನಾನು ರಾಜು. ಅಮ್ಮ ಹೋಗ್ಬೇಕಿತ್ತು, ಅಮ್ಮ ಮದುವೆ ಇತ್ತು, ಅಲ್ಲಿಗೆ ಹೋಗಿದ್ದಾರೆ ನಮ್ಮ ರಿಲೇಷನ್ ಅವ್ರದ್ದು. ಅದು ಪುಟ್ಕೈನುಂಡಿ ಅಂತ ಏನೋ ಇರಬೇಕು ಮೋಸ್ಟ್ಲಿ. ಹುಡುಗ ನಮ್ಮೂರವರೇ, ಹುಡುಗಿ ನಮ್ಮ ರಿಲೇಷನ್ ಹುಡುಗಿ. ಅಲ್ಲಿಗೆ ಹೋಗೋಕ್ಕೆ ಸ್ವಲ್ಪ ದೂರ ಬರೋದು ಹಿಂಸೆ ಅಂತ ಹೇಳಿ ಅಲ್ಲಿಗೆ ಹೋಗಲಿಲ್ಲ. ಇವಾಗ ಹೊರಡ್ತಿದ್ದೀವಿ. ತಿಂಡಿ ಬೆಳಗ್ಗೆ ಬಿಸಿನೇ ಮಾಡಿದೆ, ಅನ್ನನೇ ಮಾಡಿದೆ, ಸಾಂಬಾರಿತ್ತು, ಸಾಂಬಾರು ಮಾಡಿದೆ, ಬಸ್ಸಾರು ಮಾಡಿ. ಅದಕ್ಕೋಸ್ಕರ ತಿಂಡಿ ಏನೂ ಮಾಡಲಿಲ್ಲ. ಇವಾಗ ಇಲ್ಲೇ ಚೌಕಳ್ಳಿ ನಮ್ಮೂರ ಪಕ್ಕನೇ, ಏನು ಜಾಸ್ತಿ ದೂರ ಇಲ್ಲ. ಸೊ ಅದಕ್ಕೆ ಹೋಗಿ ಬಂದುಬಿಡೋಣ ಅಂತ ಹೇಳಿ ರೆಡಿಯಾಗಿ ಸಿಂಪಲಾಗಿ ರೆಡಿ ಆದೆ. ಸುಮ್ಮನೆ ಏನಕ್ಕೆ ನನಗೇನೋ ಜಾಸ್ತಿ ಓವರಾಗಿ ರೆಡಿ ಆಗೋದಂದರೆ ಆಗೋದಿಲ್ಲ, ಅದಕ್ಕೋಸ್ಕರ ಸಿಂಪಲಾಗಿ ಟಾಪ್ ಹಾಕೊಂಡಾಗೆ ರೆಡಿ ಆದೆ. ಬೈಕು ತೊಗೊಂಬರ್ತಿದ್ದಾರೆ. ನಮ್ಮ ದಿವ್ಯಾ ನೋಡ್ಕೋತೀನಿ ಅಂತ ಹೇಳಿದ್ಲು ನನ್ನ ಮಗಳನ್ನ, ಅವಳ ಕೈಲಿ ಬಿಟ್ಟು ಹೋಗ್ತಿದ್ದೀವಿ. ಅವಳು ನೋಡ್ಕೋತಾಳೆ ಬರೋ ತನಕ. ಇವಾಗ ರಾಜು ಬೈಕ್ ತೆಗೆದ್ರು, ಹೋಗ್ತಾ ಇದ್ದೀವಿ. ಇಬ್ಬರು ಹೋಗ್ತಿದ್ದೀವಿ
ಶೂಟಿಂಗ್ ತೆಗಿಯೋಕೆ.
ಶೂಟಿಂಗ್ ಅಂತೆ ನೋಡಿ. ಗೃಹ ಪ್ರವೇಶಕ್ಕೆ ಹೋಗೋಣ ಅಂತ ಹೋಗ್ತಿದ್ದೀವಿ. ಅದು ಮನೆಗೆ ಗೊತ್ತಾಗಲಿಲ್ಲ, ಕಾರ್ಡು ಕರೆಕ್ಟಾಗಿ ನೋಡಲಿಲ್ಲ, ಕನ್ಫ್ಯೂಸ್ ಆಗೋಯ್ತು. ನಮ್ಮೂರವರೇ ಹೋಗ್ತಿದ್ರು, ನೀವು ಗೃಹ ಪ್ರವೇಶಕ್ಕೇನಾ ಅಂತ ಕೇಳಿದೆ. ಅದು ಸ್ವಲ್ಪ ಮುಂದೆ ಹೋಗಿದ್ರು ಸರಿ ಹೋಗ್ತಿತ್ತು, ಗೊತ್ತಾಗಲಿಲ್ಲ. ಆಮೇಲೆ ಸೈಡಿಗೆ ಬಂದ್ವಿ. ಮನೆಯೆಲ್ಲ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಸಿಂಪಲ್ಲಾಗಿ. ಅಕ್ಕನೂ ಮಾತಾಡ್ಸಿದ್ರು ನೋಡಿ, ಚೆನ್ನಾಗಿ ಪೂಜೆ ಅಷ್ಟೇ ಚೆನ್ನಾಗಿ ಮಾಡಿದರು. ನೀವೇ ನೋಡ್ತಿದ್ದೀರಾ, ತುಂಬ ಎಲ್ಲ ತುಂಬ ಸಿಂಪಲ್ಲಾಗಿತ್ತು.
ಹಾಂ,
ಆಮೇಲೆ ಊಟನೂ ಅಷ್ಟೇ ಚೆನ್ನಾಗಿ ಮಾಡಿಸಿದ್ರು, ಅಡುಗೆ ಊಟ ಎಲ್ಲ ಚೆನ್ನಾಗಿತ್ತು. ಮನೆಯೂ ಕೂಡ ಅಷ್ಟೇ ಚೆನ್ನಾಗಿ.
ಐಸ್ ಕ್ರೀಮು ರೋಡಲ್ಲಿ ತಿನ್ಕ ಬರ್ತಾಳೆ ಅವಳು ನಾಯಿ. ಅದಕ್ಕೆ ನೋಡಿ, ಮೊದಲನೇ ಎಂಟ್ರೆನ್ಸ್ ತೋಪಮ್ಮಂದು ವಿಗ್ರಹ ಮತ್ತೆ ಬೋರ್ಡ್ ಎಲ್ಲ ಕಾಣಿಸುತ್ತೆ. ಇದೇ ಮೈಸೂರು ಹೈವೇ ರೋಡು. ಇಲ್ಲಿಂದ ತೋಪಮ್ಮ ತಾಯಿ ದೇವಸ್ಥಾನ ಇದು. ಇದ್ರ ಬಗ್ಗೆ ಗೊತ್ತಲ್ವ ಪೂಜಾ? ಹ್ಮ್ ನೋಡೋದ ಬನ್ನಿ, ಇನ್ನೂ ಐತೆ.
ಇದು ನಾಗದೇವರು. ಪ್ರತಿ ಸೃಷ್ಟಿಗೂ ಇಲ್ಲೇ ಪೂಜೆ ಮಾಡ್ತಾರೆ ಸುಮಾರು ಜನ. ಹಲೋ ಪೂಜಾ, ತುಂಬ ಚೆನ್ನಾಗಿದೆ ತೋಪಮ್ಮ ತಾಯಿ ದೇವಸ್ಥಾನ. ಮತ್ತೆ ಇಲ್ಲೇ ನೋಡಿ, ಇಲ್ಲಿ ಪಕ್ಕದಲ್ಲೇ ಚೌಟ್ರಿನೂ ಇದೆ, ಅದ್ರ ಬಗ್ಗೆ ನೋಡ್ತೀನಿ. ಇದೇ ನೋಡಿ ಛತ್ರ. ಮದುವೆಗೆ ಮತ್ತೆ ಕರ್ನಾರ ಏನೇ ಮಾಡಿದ್ರು ಫಂಕ್ಷನ್ನು ಇಲ್ಲಿ ನಾನ್ ವೆಜ್ ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ ಇದು. ನೋಡಿ ಇಲ್ಲಿ ನಮ್ ನೋಡಿ ಬುಕ್ಕಿಂಗ್ಗೆ ಈ ನಂಬರ್ಗೆ ಸಂಪರ್ಕಿಸಿ, ಮೊಟ್ಟೆಗೌಡ ಅಂತ. ನೋಡಿ ಹಾಲ್ ಕೂಡ ತುಂಬ ದೊಡ್ಡದಾಗಿದೆ. ನೋಡಿ ಇಲ್ಲಿ ಕಾಣಿಸ್ತೈತೆ.
ನಮ್ಗಾಗ್ದೆ ನಮ್ಗಾಗ್ದೆ ಇರ್ತಾರೆ, ನಮ್ಗಾಗೋರು ಇರ್ತಾರಲ್ಲ ಅಂತ. ನನ್ನ ಅನಿಸಿಕೆ ಅರ್ಕೇಶ್ವರ ದೇವಸ್ಥಾನ ಬೆಸ್ಟು. ಹಾಂ, ಆಯ್ತು ನೋಡಿ, ಬರೋಕ್ಕೆ ಬರೋವಳ್ಳಿ ಅಲ್ಲಿಗೆ ಬಂತೆ, ಅಲ್ಲಿಗೆ ಬಂತೆ.
ಏನೋ ಇದು ನೀರಿನ ಟ್ಯಾಂಕು, ಮದುವೆಗೆಲ್ಲ ಉಪಯೋಗಿಸ್ಕೋಬೋದು. ಮದುವೆ ಯಾವುದೇ ಫಂಕ್ಷನ್ಗಿದ್ರು ನೋಡಿ ಇಲ್ಲಿ ಜಾಗ ಎಷ್ಟೊಂದಿದೆ, ತುಂಬ ವಿಶಾಲವಾಗಿದೆ ಇದು.
ನಿಜವಾಗ್ಲೂ ಈ ದೇವಸ್ಥಾನಕ್ಕೆ ಬಂದರೆ ತುಂಬ ಒಳ್ಳೇದಾಗುತ್ತೆ. ನಾನು ನಾನು ಅಷ್ಟೇ ಉದಾಹರಣೆ, ನಾನು ಏನೋ ಬೇಡ್ಕೊಂಡಿದ್ದೆ, ಅದು ನೆರವೇರ್ತು, ಖುಷಿ ಆಯಿತು. ಈ ತಾಯಿ ತುಂಬ
ಮೊದಲು ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡೋರಿತ್ತಿಲ್ಲ, ಇವಾಗ ದೇವ್ರದ್ದು ಸ್ವಲ್ಪ ಏನೋ ಕಳ್ತನ ಆಗಿ ಇವಾಗ ಪೂಜೆ ಮಾಡೋರ್ನ ನೇಮಕ ಮಾಡೋರೆ.
ಇವಾಗ ಮಾಡಿರೋದು. ಆಮೇಲೆ ಇವಾಗ
ಅವರು ಇಲ್ಲೇ ಇರ್ತಾರೆ. ಇವತ್ತು ಭಾನುವಾರ ಅಲ್ವಾ, ಜಾಸ್ತಿ ಜನ ಇರಲ್ಲ ಅಂದ್ಬಿಟ್ಟು ಹೋಗೋರೆ.
ಹ್ಞೂ ಗರ್ಭಗುಡಿನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಆಮೇಲೆ ತುಂಬ ಚೆನ್ನಾಗಿರುತ್ತೆ
ಆಮೇಲೆ ಈ ಕಡೆ ಇದೆಯಲ್ಲ, ಅದನ್ನು ಹೊಸ್ದಾಗಿ ಮಾಡಿದ್ರು, ತುಂಬ ಚೆನ್ನಾಗಿದೆ. ಇದು ತೋಪಮ್ಮ ಅಂತ ಇಲ್ಲೆಲ್ಲ ತೋಪ್ ಥರನೇ ಇದೆ ನೋಡಿ, ತುಂಬ ಚೆನ್ನಾಗಿದೆ.
ನೋಡಿ ಇಲ್ಲಿ ಹಿಂದೆ ಎಲ್ಲ ಫುಲ್ ವಿಶಾಲವಾದ ಜಾಗ.
ರೋಡ್ ಸೈಡೇ ಇರೋದು ಇದು ದೇವರು ತೋಪಮ್ಮ.
ಆಮೇಲೆ ಇದು ಒಂಬತ್ತು ಗ್ರಾಮಗಳಿಗೂ ಸೇರ್ಕೊಂಡಿದೆ ಇದು.
ಒಂಬತ್ತು ಗ್ರಾಮಗಳಿಂದ
ಜಾತ್ರೆ ಮಾಡಬೇಕು ಅಂತಂದರೆ ಒಂಬತ್ತು ಗ್ರಾಮದವ್ರು ಕರೆದು ಜಾತ್ರೆ ಮಾಡೋಕ್ಕೆ ಎಲ್ಲ ಅವರೇ ಬಂದು ನಿಂತು ಓಡಾಡಬೇಕು ಒಂಬತ್ತು ಗ್ರಾಮದವರು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಜಾಗ.
ಇಲ್ಲಿ. ಆಮೇಲೆ ಏನಾದರೂ ಹರ್ಸ್ಕೊಂಡಿರೋರು ಹರ್ಸ್ಕೊಂಡಿರೋರು ನೆರವೇರಿದಾಗ ಕೋಳಿ ಇಲ್ಲ, ನಾವು ಅದನ್ನೆಲ್ಲ ಕೊಡೋದಿಲ್ಲ, ನಮ್ಗೆ ಅದೇನೋ ಪ್ರಾಣಿ ಹಿಂಸೆ ಮಾಡೋದಂದರೆ ತುಂಬ ಒಬ್ಬೊಬ್ರಿಗೆ ಏನೋ ಒಂಥರ ಇರುತ್ತಲ್ಲ, ಅವರು ಕೇಳ್ಕೊಂಡಾಗ ಕುರಿನೋ ಇಲ್ಲ ಕೋಳಿ ಮರಿನೋ ಏನೋ ತಗೊಬಂದು ಇಲ್ಲೆಲ್ಲ ಈ ಕಡೆ ಬಂದು ಪೂಜೆ ಮಾಡಿಸ್ಕೊಂಡೆಲ್ಲ ಈ ಕೊಡ್ತಾರೆ. ಈ ಕಡೆ ಸೈಡೆಲ್ಲ ಬಂದು ಬಲಿ ಕೊಡ್ತಾರೆ. ಇಲ್ಲಿ ಜಾತ್ರೆ ಮಾಡಿದಾಗಲೂ ಕೂಡ ಚೆನ್ನಾಗಿ ಮಾಡ್ತಾರೆ, ಪ್ರಸಾದ ಎಲ್ಲ ಇಲ್ಲೇ ರೋಡ್ ಸೈಡೇನೆ ಆಲ್ಮೋಸ್ಟು.
ಹ್ಞೂ ಆಮೇಲೆ
ಅಂದರೆ ರೋಡಲ್ಲೇನು ಅಷ್ಟು ಇದಿಲ್ಲ, ಈ ಕಡೆ ಸೈಡ್ ಇದೆಯಲ್ಲ, ಜಾತ್ರೆ ಕೂಡ ಚೆನ್ನಾಗಿ ಮಾಡ್ತಾರೆ ತೋಪಮ್ಮನ ಜಾತ್ರೆನ. ನನಗಂತೂ ನಾವು ಇಲ್ಲಿ ಬಂದಾಗೆಲ್ಲ ಕೈ ಮುಕ್ಕೊಂಡು ಹೋಗ್ತಾ ಇರ್ತೀವಿ ಅಂತ ಅಂದರೆ, ನಾವು ಈ ಕಡೆ ಇಲ್ಲಿ ಬಂದಾಗೆಲ್ಲ ಗಂಟೆ ಸೌಂಡ್ ಬರುತ್ತೆ, ಏನೋ ಒಂಥರ ನನ್ಗೆ ಅವಾಗ ಖುಷಿ ಅನಿಸುತ್ತೆ. ಯಾವಾಗಲೂ ಮಿಸ್ ಆಗಿಲ್ಲ.
ಏನೋ ಒಂಥರ ಪಾಸಿಟಿವ್. ನನಗಂತೂ ತುಂಬ ಇಷ್ಟ ದೇವಸ್ಥಾನಕ್ಕೆ ಬರೋದು ಅಂದರೆ. ಮನ್ಸಿಗೆ ಬೇಜಾರಾದಾಗ ತಾಯಿ ದರ್ಶನ ಮಾಡಿದಾಗ ಏನೋ ಒಂಥರ ಮನ್ಸಿಗೆ ಸ ಅದಕ್ಕೋಸ್ಕರ ನಾವು ಅವಾಗವಾಗ ಬರ್ತಿರ್ತೀವಿ. ಅಲ್ಲಲ್ಲಿ ಮೊದಲು ನಾವೇ ಪೂಜೆ ಮಾಡ್ಕೋತಿದ್ವಿ, ಆದರೆ ಇವಾಗ ಐನೋರು ಬಂದಿದ್ದಾರೆ. ಆವಾಗೇನೋ ಒಂಥರ ಇನ್ನೂ ಖುಷಿ ಆಗ್ತಿತ್ತು ಆ ತಾಯಿನ ಪೂಜಿಸೋದು ಅಂದರೆ. ಇವಾಗ ನಾವು ಮಾಡ್ಕೊಳಕ್ಕಾಗಲ್ಲ, ಐನೋರೇ ಮಾಡ್ಕೊಡ್ತಾರೆ ಪೂಜೆನ. ಆಯ್ತು, ಇವಾಗೆಲ್ಲ ಕೈ ಮುಗಿದ್ವಿ. ಹಣ್ಣು ಕಾಯಿ ಏನೂ ತಂದಿರಲಿಲ್ಲ, ಗೃಹ ಪ್ರವೇಶಕ್ಕೆ ಹೋಗ್ತಿದ್ವಲ್ಲ, ಹೋಗಿ ಬರೋಣ ತಾಯಿ ದರ್ಶನ ಮಾಡ್ಕೊಡ ಬರೋಣ ಅಂತ ಹಾಗೆ ಬಂದ್ವಿ. ಆಗಲೇ ಬೈಕು ಸ್ಟಾರ್ಟ್ ಮಾಡ್ತಿದ್ದಾರೆ. ಇವಾಗ ಮನೆಗೆ ಹೊರಡ್ತಿದ್ದೀವಿ. ಪಾಪು ಬಿಟ್ಬಿಟ್ಟು ಬಂದಿದ್ದೀವಲ್ಲ, ಸೊ ಹೊರಡ್ತಾ ಇದ್ದೀವಿ.
ದೇವಸ್ಥಾನ ಮುಗಿಸ್ಕೊಂಡು ಮನೆ ಕಡೆ ಹೋಗ್ತಾ ಇದೀವಿ. ಗೃಹ ಪೂಜಾ. ಯಾರಿಗಾರು ಸೈಟ್ ಬೇಕು ಅಂದ್ರೆ ತಗೊಳ್ಳಿ, ಇಲ್ಲ ಐತೆ ಸೈಟ್ ಮಾರಾಟಕ್ಕಿದೆ, ಕಾರ್ನರ್ ಸೈಟು, ಜಾಸ್ತಿ ಏನಿಲ್ಲ. ಎಲ್ಲಾ ಮನೆ ಕಟ್ತಾವ್ರೆ. ನಾವ್ ಯಾವಾಗ ಕಟ್ಟೋದು ಪೂಜಾ? ನಾವ್ ಇದೇ ಜಾಗದಲ್ಲಿ ಕಟ್ಟಬೇಕೀಗ.
ಟೈಮ್ ಬರ್ಲಿ
ಅಂತೂ ಇಂತೂ ಪೂಜಾ ಊರಿಗೆ ಬಂದಾಯ್ತು ನೋಡಿ. ರೋಡ್ ಅಂತೂ ಇನ್ನೂ ರೆಡಿ ಮಾಡಿಲ್ಲ, ಬರೀ ಸಿಮೆಂಟ್ ಹಾಕೋ ಉತ್ತಾವ್ರೆ. ರೆಡಿ ಮಾಡಿಸ್ತೀರಿ ಪೂಜಾ ಅವ್ರೆ?
ಮಾಡ್ತಾರಪ್ಪ, ಮಾಡಿಲ್ವಾ ನೀಟಾಗಿ? ಅಪ್ಪ ಇದು ಮೈಸೂರಿಗಿಲ್ವ. ಅಂತೂ ಇಂತೂ ಮನೆಗೆ ಬಂದ್ವಿ. ಊಟ ಎಲ್ಲ ಚೆನ್ನಾಗಿತ್ತು. ನಮ್ಮಮ್ಮವರು ಬಂದವ್ರೆ, ಆಂಟಿ ಪಾಪು ಎತ್ಕೊಂಡು ಕೂತವ್ರೆ.
ಅವನು ಬಾಡಿಗೆ ಬಾಡಿಗೆಗೆ ಹೋಗೋಣ.
ಕಾಫಿ ಇಲ್ಲ.
ಹ್ಞೂ, ಬರ್ತಾನೆ ಅಂತೆ, ಬಂದ್ಮೇಲೆ ಹೋಯ್ತು.
ಅವ್ರು ಬಂದಿದ್ದು ಏನೋ ಒಂಥರ ಖುಷಿ ಆಯಿತು. ನನಗೆ ಗೊತ್ತಿರಲಿಲ್ಲ ಅವ್ರು ಬರ್ತಾರೆ ಅಂತ. ನಾವು ಗೃಹ ಪ್ರವೇಶಕ್ಕೆ ಮುಗಿಸ್ಕೊಂಡೆಲ್ಲ ಬಂದ್ವಲ್ಲ. ಇವರು ನಮ್ಮ ಕ್ಲಾಸ್ಮೇಟು, ಡಿಗ್ರಿ ಕ್ಲಾಸ್ಮೇಟು, ಬರೋಕ್ಕಾಗಲಿಲ್ಲ ಅಂತ. ಇದು ನಮ್ಮ ಗಿಡದಲ್ಲೇ ಬಿಟ್ಟಿದ್ದು ಬಜ್ಜಿ ಮೆಣಸಿನ್ಕಾಯಿ. ಖಾರ ಇಲ್ಲ ಆದರೆ ನೋಡಿ ಚೆನ್ನಾಗಿ ಬಿಟ್ಟಿದೆ, ಪರವಾಗಿಲ್ಲ. ಅವ್ರು ಬಂದಿದ್ದಕ್ಕೋದು ನೋಡಿರಲಿಲ್ಲ, ಅವತ್ತು ನೋಡಿ ಸುಮ್ಮನಾಗಿದೆ. ಆಮೇಲೆ ಸ್ವಲ್ಪ ನಾನು ಕಟ್ ಮಾಡಿಕೊಂಡೆ. ಆಮೇಲೆ ಈರುಳ್ಳಿ ರಾಜು ಕಟ್ ಮಾಡು ಅಂತ ಸ್ವಲ್ಪ ರಾಜುನೂ ಕಟ್ ಮಾಡಿಕೊಟ್ರು. ನಾನು ಹಾಗೆ ಬಜ್ಜಿ ಬಿಡ್ತಾಯಿದ್ದೆ. ಈರುಳ್ಳಿನೂ ಬಿಡೋಣ ಅಂತೇಳಿ ಈರುಳ್ಳಿ ಬಜ್ಜಿನೂ ರೆಡಿ ಮಾಡ್ಕೋತಾ ಇದ್ದೆ. ಅವ್ರು ಬಂದಿದ್ದೆ ಏನೋ ಒಂಥರ ಖುಷಿ ಆದ್ರೂ ಬೆಳ್ಳಿ ಬಳೆ ಮತ್ತು ಬೆ ಕಾಲು ಚೈನು ಬೆಳ್ಳಿ ಕಡಗ ತಗೊಬಂದು ಕೊಟ್ಟಿದ್ದಾರೆ. ಪಾಪ ನಾ ಎಲ್ಲ ಬೇಕಿರಲಿಲ್ಲ, ಅವ್ರು ಬಂದಿದ್ದೆ ಏನೋ ಒಂಥರ ಖುಷಿ. ಆದರೂ ಅವ್ರು ಪ್ರೀತಿಯಿಂದ ತಂದಿದ್ದಾರೆ. ಆಲ್ಮೋಸ್ಟು ಸುಮಾರು ಬೆಳ್ಳಿ ಕಡಗ ಬೆಳ್ಳಿ ಇದು ಕೊಟ್ಟಿದ್ದಾರೆ. ಅವ್ರು ಬಂದಿದ್ದೆ ಖುಷಿ, ಅದಕ್ಕೋಸ್ಕರ ನನಗೂ ತುಂಬ ಖುಷಿ ಆಯಿತು ಅವ್ರು ಬಂದಿದ್ದು. ಊಟ ಮಾಡ್ಕೊಂಡೋಗಿ ಇರೋ ಇರಿ ಅಂತ ಹೇಳ್ಕೊಂಡೆ ಹೋಗು ರೀ ಅಂತ ಹೇಳ್ದೆ. ಅವರು ಆದರೆ ಮೈಸೂರಿಗೆ ಹೋಗ್ಬೇಕು ಅಂತ ಹೊರಟೋದ್ರು. ತುಂಬ thanks ಕೀರ್ತಿ ಮತ್ತು ಶಾಹಿದ್ ಅಂತ, ತುಂಬ thanks ಇಬ್ರಿಗೂ. ಗಿಫ್ಟ್ ಕೊಡಬೇಕು ಅಂತಲೇ ಏನಿಲ್ಲ, ಪ್ರೀತಿಯಿಂದ ಬರ್ತಾರಲ್ಲ ಅದೇ ಒಂದು ಖುಷಿ. ಸರಿ ಬನ್ನಿ ಅಂತ ಹೇಳಿ ಹೊರಟ್ರು. ಸುಮಾರೊತ್ತು ಟೈಮ್ ಸ್ಪೆಂಡ್ ಮಾಡಿದ್ರು, ಖುಷಿ ಆಯಿತು. ರಾಜುಗೂ ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ಹೇಳ್ತಿದ್ದೀನಿ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರೋಣ ಬಾ ಅಂತ ಹೇಳ್ತಿದ್ದೀನಿ, ಕೇಳ್ತಿಲ್ಲ.
ಸ್ವಲ್ಪ ಜ್ವರ ಬಂದಿದೆ, ಮೈಕೈ ನೋವು ಅಂತ ಹೇಳ್ತೈತೆ. ಸ್ವಲ್ಪ ಇದ್ದಾಗಲೇ ತೋರಿಸ್ಕೊಂಡ್ರೆ ಬೆಟರ್. ರಾಜು ತಡ್ಕೊಳ್ಳಲ್ಲ, ಬೆಳಿಗ್ಗೆನೂ ಬೆಳಗ್ಗೆ ಶಿಫ್ಟ್ ಹೋಗಬೇಕು, ಹಿಂಸೆ ಆಗಿಬಿಡುತ್ತೆ ಹಿಂಸೆ ಆಗಿಬಿಡುತ್ತೆ.
ಅಲ್ಲ, ಸತ್ಯ ಮಾಡಿ ಅಲ್ಲೇ ಅರ್ಧ ಗಂಟೆ.
ಅದಕ್ಕೋಸ್ಕರ ಹೋಗೋಣ ಅಂತೇಳಿ ಹೋಗ್ತಿದ್ದೀವಿ.
ಹಾಂ,
ಇದು ಸ್ವಲ್ಪ ಚಿಕ್ಕ ಸೈಜು ನನ್ನ ಮಗಳಿಗೆ, ಪಾಪ ಅವ್ರಿಗೆ ಗೊತ್ತಿಲ್ಲ ಅನಿಸುತ್ತೆ. ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ಸತ್ಯ ಮಾಡಿ.
Thanks for watching.